ನಮಸ್ಕಾರ ಎಲ್ರಿಗೂ. ನಿನ್ನೆ ನಾನೊಂದು ಸ್ಟೋರಿ ಹಾಕಿದ್ದೆ, ಕಾಂತಾರ ಸಿನಿಮಾಗೆ ಸಪೋರ್ಟ್ ಮಾಡಬೇಡಿ ಅಂತ ಹೇಳಿ. ಅದಕ್ಕೆ ಅದೆಷ್ಟೊಂದು ಜನ ನಾನು ಅನ್ಫಾಲೋ ಮಾಡಿದ್ರು, ತುಂಬಾ ಜನ ಕೆಟ್ಟ ಕೆಟ್ಟದಾಗಿ ಬೈದ್ರು, ತುಂಬಾ ಜನ ಮೆಸೇಜ್ ಮಾಡಿದ್ರು, ಒಂದು ಕ್ಲಿಯರಿಟಿ ಕೊಡಿ ಅಂತ ಹೇಳಿ. ನಾನು ಎಲ್ಲೂ ಕೂಡ ಹೇಳಿಲ್ಲ ಆ ಸಿನಿಮಾವನ್ನ ಹೋಗಿ ನೋಡ್ಬೇಡಿ ಅಂತ ಹೇಳಿ. ನಾ ಮೊದಲೇ ಹೇಳಂತೀನಿ, ಡಿಸ್ಕ್ಲೈಮರ್ ಕೊಡಕತ್ತಿ ನನ್ನ ಮಾತುಗಳಿಂದ ಈ ವಿಡಿಯೋ ಕೇವಲ ನಮ್ಮಲ್ಲಿರುವಂತ ಕಲಬೆರಕೆ ಕೆಲವೊಂದಿಷ್ಟು ಹಿಂದೂಗಳಿಗೆ ಮಾತ್ರ ಅನ್ವಯಿಸ್ತದೆ, ಕಟ್ಟರ್ ಹಿಂದೂಗಳಿಗಲ್ಲ. ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ಬೇಕಂತಂದ್ರೆ, ನಮ್ಮಲ್ಲೇ ಇದ್ದು ನಮ್ಗೆ ಚೂರಿ ಹಾಕ್ತಾರಲ್ಲ ಅಂತ ಹಾದ್ರಗಿತ್ತಿ ಮಕ್ಕಳಿಗೆ ಮಾತ್ರ ಈ ವಿಡಿಯೋ ಅನ್ವಯಿಸ್ತದೆ. ಯಾಕ ಆ ಸಿನಿಮಾಗ ನಾ ಸಪೋರ್ಟ್ ಮಾಡ್ಬೇಡ್ರಿ ಅಂತ ಹೇಳಿದೆ ಅಂದ್ರ, ನಮ್ಮಲ್ಲಿರುವಂತ ಕೆಲವೊಂದಿಷ್ಟು ಕಮ್ಯುನಿಸ್ಟ್ ಗೆ ಹುಟ್ಟಿರುವಂತಹ ಹಾದ್ರಗಿತ್ತಿ ಮಕ್ಕಳು ಇವತ್ತು 1000 ರೂಪಾಯಿ 2000 ರೂಪಾಯಿ ಕೊಟ್ಟು ಆ ಸಿನಿಮಾವನ್ನ ನೋಡದೆ ಅಂತ ಹೇಳ್ತಾರ, ಆ ಸಿನಿಮಾಗ ಸಪೋರ್ಟ್ ಮಾಡ್ತಾರೆ. ನಮ್ಮಲ್ಲಿರುವಂತ ಎಷ್ಟೋ ಹಿಂದೂಗಳಿಗೆ ದೇವರ ಮೇಲೆ ಎಷ್ಟೊಂದು ನಂಬಿಕೆ, ಪ್ರೀತಿ ಸಿನಿಮಾ ನೋಡಿದ ಮ್ಯಾಗ ಬರ್ತೈತಿ. ದಿನಾ ದೇವಸ್ಥಾನಕ್ಕೆ ಹೋಗ್ದಿರುವಂತ ವ್ಯಕ್ತಿ, ದೇವಸ್ಥಾನದಾಗ 1 ರೂಪಾಯಿ 2 ರೂಪಾಯಿ ಕಾಯಿನ್ ಹಾಕಕ್ಕ ಯೋಚನೆ ಮಾಡುವಂತ ವ್ಯಕ್ತಿ, ನಮ್ಮ ಧರ್ಮಸ್ಥಳ ಧರ್ಮಕ್ಷೇತ್ರದಲ್ಲಿ ಅಣ್ಣಪ್ಪ ಸ್ವಾಮಿ ಇದಾನಂತ ಗೊತ್ತಿದ್ರು ಅವತ್ತ ಅಧರ್ಮಿಗಳು ಬಂದು ಧಕ್ಕೆ ಮಾಡಿದಾಗ ಅಧರ್ಮಿಗಳ ಪರವಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ರು ಅದೆಷ್ಟೊಂದು ಜನ. ಇವತ್ತು ಸಿನಿಮಾ ಮಂದಿರಕ್ಕೆ ಕಾಂತಾರವನ್ನ ನೋಡೋದಕ್ಕೆ ನೂಕು ನುಗ್ಗಲು, ಬಹಳ ಖುಷಿ ಆಗ್ತದ. ಆ ಸಿನಿಮಾವನ್ನ ಅಷ್ಟೊಂದು ಜನ ನೋಡಕತ್ತಾರ, ಅಷ್ಟೊಂದು ಸಪೋರ್ಟ್ ಮಾಡಕತ್ತಾರ. ನಾನು ಕೂಡ ಟಿಕೆಟ್ ಬುಕ್ ಮಾಡಿ, ನಾನು ಕೂಡ ಫಸ್ಟ್ ಡೇ ಫಸ್ಟ್ ಶೋ ಹೋಗ್ಬೇಕು ಅನ್ಕೊಂಡಿದ್ದೆ, ಟಿಕೆಟ್ ಸಿಗ್ಲಿಲ್ಲ. ಬಟ್ ಹೋಗ್ತೀನಿ, ಆ ಸಿನಿಮಾವನ್ನ ನಾನು ನೋಡ್ತೀನಿ, ನನ್ನ ಸುತ್ತಮುತ್ತ ಇರುವಂತ ಜನರಿಗೂ ನೋಡ್ರಿ ಅಂತ ಹೇಳ್ತೀನಿ. ಆದ್ರೆ ನಮ್ಮಲ್ಲೇ ಕೆಲವೊಂದಿಷ್ಟು ಬೆರಿಕೆ ಹಿಂದೂಗಳು, ಹಾದಿ ಮಕ್ಕಳು 1000 ರೂಪಾಯಿ ಕೊಟ್ಟು ಸಿನಿಮಾವನ್ನ ನೋಡ್ತಾರೆ. ನಮ್ಮ ಧರ್ಮಕ್ಷೇತ್ರಕ್ಕೆ ಯಾರೋ ಒಬ್ಬ ಚಿಕ್ಕಲಿ ಮಗ ವಿಡಿಯೋ ಎಡಿಟಿಂಗ್ ಮಾಡಿ ಅದನ್ನ ಹರಿಬಿಟ್ಟಾಗ ಎಲ್ಲಾರೂ ಸಪೋರ್ಟ್ ಮಾಡಿದ್ರಿ, ಎಲ್ಲಾರೂ ಶೇರ್ ಮಾಡಿದ್ರಿ. ಅದೇ ಹಿಂದೂಗಳು ಅಣ್ಣಪ್ಪ ಸ್ವಾಮಿ ಇದಾನ ಅಂದ್ರೆ ಶಿವನ ಅವತಾರ. ಈಗ ಪಂಜುರ್ಲಿ ದೇವರಾಗ್ಲಿ, ಗುಳಿಗ ಆಗ್ಲಿ, ಎಷ್ಟೋ ದೇವರುಗಳಾಗ್ಲಿ, ಅವರೆಲ್ಲ ಶಿವನ ಅವತಾರ. ಆ ಸಿನಿಮಾವನ್ನು ನೋಡಿ ಮೆಚ್ಚುಗೆ ಪಡುವಂತವ್ರು, ಅಷ್ಟು ಭಕ್ತಿ ತೋರಿಸುವಂತವ್ರು, ನಿಮ್ಮ ಮನಸ್ಸಲ್ಲಿರುವಂತ ದೇವರ ಬಗ್ಗೆ ಅಭಿಪ್ರಾಯನ ಹೇಳ್ತಿರೋರು ಅವತ್ತು ಧರ್ಮಸ್ಥಳದ ವಿಚಾರವಾದಾಗ ಎಷ್ಟು ಜನ ಸಪೋರ್ಟ್ ಮಾಡಿದ್ರಿ ಈ ಸಿನಿಮಾವನ್ನ ನೋಡಿದವ್ರು ಹೇಳ್ರಿ. ನಿನ್ನ ಕೇವಲ ನಾನು ಈ ಸಿನಿಮಾಗೆ ಸಪೋರ್ಟ್ ಮಾಡಬೇಡಿ ಅಂತ ಹಾಕಿದ್ದಕ್ಕ ಆ ನಿಮ್ಮ ಮನಸ್ಸಲ್ಲಿರೋ ಗೊಂದಲವನ್ನ ನಾನೇ ತಿಳಿಸ್ತೀನಿ ಅಂದಿದ್ದಕ್ಕ ಕ್ಲಿಯಾರಿಟಿ ಇನ್ನೂ ಕೊಟ್ಟೇ ಇಲ್ಲ, ನಾನು ಇನ್ನೂ ವಿಡಿಯೋ ಮಾಡಿಲ್ಲ. ಅವಾಗ ಅದೆಷ್ಟೊಂದ್ ಜನ ನಾನು ಅನ್ಫಾಲೋ ಮಾಡಿದ್ರಿ. ದಯವಿಟ್ಟು ನೀವು ಫಾಲೋ ಮಾಡಬೇಡ್ರಿ. ಯಾರ್ಯಾರು ನಾನು ಅನ್ಫಾಲೋ ಮಾಡಿದ್ರೆ ನಾನು ಇನ್ನೇ ಎಲ್ಲ ಚೆಕ್ ಮಾಡಿ ನೋಡಿನಿ, ಎಲ್ಲರನ್ನು ಬ್ಲಾಕ್ ಲಿಸ್ಟ್ ಒಳಗೆ ಹಾಕಿ ಇಡ್ತೀನಿ. ನೀವೆಲ್ಲ ಏನೂ ಪೂರ್ತಿಯಾಗಿ ನೋಡ್ದ ತಿಳ್ಕೊಳ್ಳಾರ್ದ ಜಡ್ಜ್ ಮಾಡ್ತೀರಿ. ನಿಮ್ಮಂತ ಮಕ್ಕಳು ಇರೋದ್ರಿಂದ ಅವತ್ತ ನಮ್ಮ ಧರ್ಮಕ್ಷೇತ್ರವಾಗಿರುವಂತ ಧರ್ಮಸ್ಥಳಕ್ಕೆ ಧಕ್ಕೆ ಆಗಿತ್ತೆ. ಅವತ್ತ ಅಧರ್ಮಿಗಳೆಲ್ಲ ಸೇರಿ ಧರ್ಮಕ್ಷೇತ್ರಕ್ಕ ಹೊರ ರಾಜ್ಯದಲ್ಲಿ ಹೊರ ದೇಶದಲ್ಲಿ ಧಕ್ಕೆ ಮಾಡಿದ್ರ ಅಂತ ಬೋಸ್ತಿ ಮಕ್ಕಳಿಗೆ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಫಾಲೋ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿದ್ರಿ. ಇವತ್ತು ನೀವು 1000 ರೂಪಾಯಿ 2000 ರೂಪಾಯಿ ನೂಕು ನುಗ್ಗಲು ಕೆಲಸ ಸೂಟಿ ಮಾಡಿ ಕಾಂತಾರ ಸಿನಿಮಾವನ್ನ ನೋಡಕತ್ತೀರಿ. ಬಹಳ ಖುಷಿ ಆಗ್ತದ. ಸಿನಿಮಾ ನೋಡ್ರಿ, ಸಿನಿಮಾವನ್ನ ಬೆಳೆಸ್ರಿ, ದೇವ್ರ ಸಿನಿಮಾ ಅದು. ಆದ್ರೆ ನೀವು ಒಂದ್ಸಲನೂ ಯೋಚನೆ ಮಾಡ್ಲಿಲ್ಲ, ಕಾಂತಾರ ಸಿನಿಮಾದಲ್ಲಿ ಬರುವಂತ ದೈವಗಳು ದೇವರುಗಳು ಸತ್ಯ, ಆದ್ರ ಮಂಜುನಾಥ ಸ್ವಾಮಿ ಇರುವಂತ ಜಾಗದಲ್ಲಿರುವ ಅಣ್ಣಪ್ಪ ಎಷ್ಟೊಂದು ಜನ ಸುಳ್ಳು ಅಂತ ಹೇಳ್ಬಿಟ್ರಿ. ಈ ಸಿನಿಮಾ ನೋಡೋದ್ರಿಂದ ಪ್ರೊಡ್ಯೂಸರ್ ದುಡ್ಡು ಮಾಡ್ಕೊಂತಾರ ಲಕ್ಷಾನ್ಗಟ್ಲೆ ಕೋಟ್ಯಾನ್ಗಟ್ಲೆ, ಆದ್ರ ಅವ್ರು ಯಾರೂ ಕೂಡ ತುಂಬಾ ಜನಕ್ಕೆ ಹೆಲ್ಪ್ ಮಾಡೋದಿಲ್ಲ. ನೀವು ಧರ್ಮಕ್ಷೇತ್ರಕ್ಕೆ ಧರ್ಮಸ್ಥಳಕ್ಕೆ ಹೋದಾಗ, ದೇವಸ್ಥಾನಗಳಿಗೆ ಹೋದಾಗ ಹುಂಡಿಯಲ್ಲಿ 1 ರೂಪಾಯಿ 10 ರೂಪಾಯಿ ದುಡ್ಡು ಹಾಕ್ತೀರಿ, ದೇವರಿಗೆ ಮನಸ್ಫೂರ್ತಿಯಾಗಿ ಕೈ ಮುಗಿತೀರಿ. ಅದೇ ದುಡ್ಡನ್ನ ಅದೆಷ್ಟೊಂದ್ ಜನರಿಗೆ ಊಟ ಹಾಕ್ತಾರೆ, ದಾನ ಮಾಡ್ತಾರೆ, ಅದೆಷ್ಟೋ ಹಳ್ಳಿಗಳಲ್ಲಿ ಕೆರೆ ಕಟ್ತಾರೆ, ಅದೆಷ್ಟೊಂದ್ ಜನರಿಗೆ ಎಜುಕೇಶನ್, ಬಡವ್ರ ಮಕ್ಕಳಿಗೆ ಹೆಲ್ತ್ಗೆ, ಸಪೋರ್ಟ್ ಮಾಡ್ತಾರೆ. ಇಂಥ ವ್ಯಕ್ತಿಗಳನ್ನ ನೀವು ಕೆಟ್ಟೋರಂತ ಹೇಳಿದ್ರಿ. ಕರಾವಳಿ ಭಾಗದ ಜನರಿಗೆ ಒಂದೇ ಒಂದು ಸರಿ ಪಂಜುರ್ಲಿ ದೇವರ ಬಗ್ಗೆ ಕೇಳಿ ನೋಡ್ರಿ, ಮೈ ರೋಮಾಂಚನ ಆಗ್ತದ. ಅಷ್ಟು ಸತ್ಯತೆ ಇರುವಂತ ದೇವರದು. ಅಷ್ಟೇ ಅಲ್ಲ, ದೇವಸ್ಥಾನಗಳಿದ್ದಾವ. ಆ ಎಲ್ಲಾ ದೇವಸ್ಥಾನಗಳಿಂದ ಅದೆಷ್ಟೊಂದು ಜನರಿಗೆ ಹೆಲ್ಪ್ ಮಾಡ್ತಾರೆ, ಹಾಸ್ಪಿಟಲ್ ಹೆಲ್ಪ್ ಮಾಡ್ತಾರೆ, ಸ್ಟೂಡೆಂಟ್ಸ್ ಗಳಿಗೆ ಹೆಲ್ಪ್ ಮಾಡ್ತಾರೆ. ಇವತ್ತೂ ಕೂಡ ಕರಾವಳಿ ಭಾಗದಲ್ಲಿ ಒಂದು ದೇವಸ್ಥಾನ, ಅವ್ರ ಮನೆ ಓಪನಿಂಗ್ ಅಥವಾ ಯಾವುದೋ ಫಂಕ್ಷನ್ ಗಳಿಗೆ ದೈವಗಳನ್ನ ಕರೆಸ್ತಾರೆ. ಅದೆಷ್ಟೊಂದು ಜನರಿಗೆ ಸತ್ಯವನ್ನ ತಿಳಿಸ್ತಾರೆ. ದೇವರ ಮೇಲೆ ಅಪಾರವಾದ ನಂಬಿಕೆಯನ್ನ ಜನರಲ್ಲಿ ಹುಟ್ಟಿಸ್ತಾರೆ. ಆದ್ರೆ ನಾವುಗಳು ಯಾವುದೋ ಒಂದು AI video editing ಮಾಡಿದ್ದು ನೋಡಿ ನಮ್ಮ ಧರ್ಮ ಕ್ಷೇತ್ರಕ್ಕೆ ಧಕ್ಕೆ ಆಗ್ತಾ ಇದ್ರೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡದೆ, ಇಂಥವ್ರು ಕೆಟ್ಟೋರು, ಈ ದೇವಸ್ಥಾನದಲ್ಲಿ ದೇವರಿಲ್ಲ, ಮಂಜುನಾಥ ಸ್ವಾಮಿ ಇಲ್ಲ, ಅಣ್ಣಪ್ಪ ಸ್ವಾಮಿ ಕಣ್ಣು ಮುಚ್ಚಿದ್ದಾನೆ, ಅದೆಷ್ಟೋ ಮಂದಿ ಹೇಳಿದ್ರಲ್ಲ, ಕಮೆಂಟ್ ಮಾಡಿದ್ರಲ್ಲ. ಇವತ್ತು ನೀವು 1000 ರೂಪಾಯಿ, 2000 ರೂಪಾಯಿ ಕೊಟ್ಟು ಕಾಂತಾರ ಸಿನಿಮಾ ಟಿಕೆಟ್ ಸಿಗ್ಲಿ ಅಂತ ಹೇಳಿ ವೇಟ್ ಮಾಡಕತ್ತೀರಿ. ನಿಜ, ನಿಮ್ಗೆ ಆಗ್ಬೇಕಾಗಿದ್ದ, ನಿಮಗೆ ಟಿಕೆಟ್ ಈಗೂ ಸಿಗಬಾರ್ದ. ಆ ಸಿನಿಮಾ ಇನ್ನೂ 50 ದಿನ ಹೌಸ್ಫುಲ್ ಇರ್ಬೇಕ. ಸಿನಿಮಾ ನೋಡಕ್ ಒದ್ದಾಡ್ಬೇಕು ನೀವು. ಆ ಲೆವೆಲ್ಗೆ ಆ ಸಿನಿಮಾ ಬೆಳಿಬೇಕು. ಆ ಪರಮಾತ್ಮ ಶಿವನಿಗೆ ಕೋಪ ಬಂದಾಗೆಲ್ಲ ಭೂಮಿಗೆ ದೈವದ ರೂಪದಾಗ, ದೇವರುಗಳ ರೂಪದಾಗ ಬರ್ತಾನ. ಅಧರ್ಮ ಹೆಚ್ಚಾದಾಗ ಧರ್ಮವನ್ನ ಕಾಪಾಡ್ಕೊಳ್ಳೋದಕ್ಕ ಬರ್ತಾನ. ಇವತ್ತ ಹೆಂಗಾಗ್ಬಿಟ್ಟೈತಂದ್ರ, ಅಧರ್ಮಿಗಳಿಗೆ ಸಪೋರ್ಟ್ ಮಾಡುವಂತ ವ್ಯಕ್ತಿಗಳ ನಮ್ಮಲ್ಲಿರುವಂತ ಹಿಂದೂಗಳು ಕೆಲವೊಂದಿಷ್ಟು ಕಮ್ಯುನಿಸ್ಟ್ ಹುಟ್ಟಿರುವಂತ ಗಿತ್ತಿ ಮಕ್ಕಳು, ಇವ್ರುಗಳೇ ಅಧರ್ಮಿಗಳಿಗೆ ಸಪೋರ್ಟ್ ಮಾಡ್ತಾರೆ. ನಮ್ಮಲ್ಲಿರುವಂತ ಕೆಲವೊಂದಿಷ್ಟು ಜನ ಧರ್ಮೋ ರಕ್ಷತಿ ರಕ್ಷಿತ ಅಂತ ಬಾಯಿ ಮಾತಿಂದ ಹೇಳ್ತಾರೆ. ಸಿನಿಮಾವನ್ನ ನೋಡಿ ಹೊರಗಡೆ ಬಂದು ರೊಚ್ಚಿಗೆದ್ದು ಸಿನಿಮಾ ಚಲೋ ಐತೆ ಅಂತ ಹೇಳಿ ಜನಗಳ ಮುಂದೆ ಹೇಳ್ಕೋತಾರ. ತಪ್ಪೇನಿಲ್ಲ. ಆದ್ರ ಒಂದು ಸರಿ ವಿಚಾರ ಮಾಡ್ರಿ, ನೀವು ಇದೇ ದೇವರುಗಳಿಗೆ ಧಕ್ಕೆ ಆದಾಗ ನೀವು ದೇವರ ಪರವಾಗಿ ಇದ್ರು ಅಥವಾ ಅಧರ್ಮಿಗಳ ಪರವಾಗಿ ಇದ್ರು ಅಂತ ಹೇಳಿ ಒಂದು ಸರಿ ಯೋಚನೆ ಮಾಡ್ರಿ. ನಾನೇನಾದ್ರೂ ತಪ್ಪು ಮಾತಾಡಿದ್ರೆ ರಿಷಬ್ ಶೆಟ್ಟಿ ಸರ್ ಹಾಗೂ ಕಾಂತಾರ ಸಿನಿಮಾದ ಪ್ರೊಡ್ಯೂಸರ್ಗೆ ಕ್ಷಮೆ ಕೇಳ್ತೀನಿ. ನನ್ನ ಸುತ್ತಮುತ್ತ ಇರುವಂತ ಜನರಿಗೆ ಸತ್ಯತೆ ತಿಳಿಸೋದಕ್ಕೆ ನಾನು ಈ ವಿಡಿಯೋ ಮಾಡಿದ್ದು, ಬೇರೆ ಯಾವುದೇ ಉದ್ದೇಶದಿಂದ ಇಲ್ಲ. ಎಲ್ಲರೂ ಕುಟುಂಬದ ಸಮೇತ ಕಾಂತಾರ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಬೆಳೆಸ್ರಿ. ಈ ಒಂದೇ ಸಿನಿಮಾ ಅಲ್ಲ, ಬರುವಂತ ಎಲ್ಲಾ ಕನ್ನಡ ಸಿನಿಮಾಗಳನ್ನ ಬೆಳೆಸ್ರಿ. ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮೆ ಇರ್ಲಿ. ಈ ವಿಡಿಯೋನ ತುಂಬಾ ಜನಕ್ಕೆ ಶೇರ್ ಮಾಡಿ ಸತ್ಯತೆ ತಿಳಿಸ್ರಿ ಅಂತ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.